Amara premada madhu, H G ರಾಧಾದೇವಿಯವರ kadambari. ಮಧ್ಯಮ ವರ್ಗದ ಆ ಶುದ್ಧ ಹದಿನಾರನೇ ಗೃಹಿಣಿಯಾಗಿ ಕಾಸಿನಕಲ ಕುಂಕುಮ ಮಲ್ಲಿಗೆ ಮುಡಿದ ತುರುಬಿನ ಗೃಹಿಣಿಯಾಗ್ಲಾರೆ. ಅಮ್ಮನ್ನ ಈಗ ನೋಡಿದಿರಿ, ಈ ಐವತ್ತನೇ ವಯಸ್ಸಿನಲ್ಲಿನೂ ಆಫೀಸ್ಗೆ ಪ್ಯಾಂಟ್ ಶರ್ಟಲ್ಲಿ ಹೋಗ್ತಾಳೆ. ಗಂಡಸರಾಗೆ ಕ್ರಾಪ್, ಕುಂಕುಮ ಇಡಲ್ಲ, ಬಳೆ ಹೂವು ಯಾವುದೂ ಇಲ್ಲ. ಮಾಂಗಲ್ಯ ದಾಸ್ಯದ ಸಂಕೇತ ಅಂತ ಒಮ್ಮೆ ಅಪ್ಪನ ಜೊತೆ ಜಗಳದಲ್ಲಿ ಅಪ್ಪನ ಮೇಲೆ ಎಸೆದ್ಬಿಟ್ಲು. ಅಪ್ಪನ ಉದ್ಯಮಕ್ಕೆ ಸಹಾಯಕ್ಕೆ ಮೊದಲು ಬರ್ತಿದ್ಲು. ಅಮ್ಮನ ಸಲಹೆ ಅಪ್ಪ ಪಾಲಿಸ್ತಿರ್ಲಿಲ್ಲ. ನಮ್ಮ ಚಿಕ್ಕಪ್ಪನ ಮಗನಿಗೆ ಅಮ್ಮ ಅಂದ್ರೆ ಪ್ರಾಣ. ಅಮ್ಮನ್ಗೆ ತನ್ನ ಡೆನಿಮ್ ಕ್ಲಾತ್ ಉದ್ಯೋಗ ವಹಿಸಿದ. ಅಲ್ಲಿ ಫೈನಾನ್ಷಿಯಲ್ ಮ್ಯಾನೇಜರ್. ಬಾಂಬೆಲಿ ಜಾಸ್ತಿ ಇರ್ತಾಳೆ, ಬೆಂಗಳೂರಿಗೂ ಬರ್ತಾಳೆ. ವರ್ಷಕ್ಕೆ ಎರಡು ಮೂರು ತಿಂಗಳು ವಿದೇಶಕ್ಕೂ ಹೋಗ್ತಾಳೆ. ಅಪ್ಪ ಆದ್ರೂ ನಿರಾಶೆಗೆ ಜೀವನದಲ್ಲಿ ತಪ್ಪು ನಡೆದಿರ್ಬೋದು. ಅಪ್ಪನ ಬದುಕಲ್ಲಿ ನಾಲ್ಕಾರು ಹೆಣ್ಣುಗಳು ಹಾದು ಹೋಗಿವೆ, ಎಲ್ಲ ತಾತ್ಕಾಲಿಕ ಸಂಬಂಧ. ಆದ್ರೆ ಅಮ್ಮ ಪುರುಷ ದ್ವೇಷಿ, ಅನೈತಿಕ ಸಂಬಂಧ ಅಂದ್ರೆ ಸಿಡಿದು ಬೀಳ್ತಾಳೆ. ಅಪ್ಪ ಪಾತಾಳ ಗರಡಿ ಹಾಕಿ ಜನಾನ ಗೂಢಾಚಾರರ ಹಾಗೆ ಇಟ್ಟು ಶೋಧಿಸಿದ. ಐದು ವರ್ಷದುದ್ದ ಜಾಲಾಡಿದ್ರೂ ಅಮ್ಮನ್ ಬದುಕಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲ. ಅಪ್ಪನೇ ಶರಣಾಗಿ, ಚಂದ್ರ ನನ್ನನ್ನ ಕ್ಷಮಿಸು, ನೀನಿಲ್ದೆ ನಾನಿರಲಾರೆ ಎಂದ. ನಿಮ್ಮೇಲೆ ನನ್ಗೇನು ಕೋಪ ಇಲ್ಲ, ನೀವು ಹಂಬಲಿಸಿದಾಗೆಲ್ಲ ಬರ್ತೀನಿ. ಬೆಂಗಳೂರಲ್ಲೂ ನಮ್ಮ ಕಂಪ್ನಿ ಆಫೀಸ್ ಬ್ರಾಂಚ್ ಇದೆ, ಇನ್ಮೇಲೆ ಅಶೋಕನ್ ಬದಲು ನಾನೇ ಬಂದು ಹೋಗ್ತೀನಿ ಅಂದಳು. ಆರೇಳು ವರ್ಷದಿಂದ ಇದೇ ಪದ್ಧತಿ ನಡೆದಿದೆ. ತಿಂಗಳಲ್ಲಿ ಒಂದು ವಾರವಾದ್ರೂ ಅಮ್ಮ ಬೆಂಗಳೂರಿಗೆ ಬರ್ತಾಳೆ. ಅಪ್ಪ ಕಾಲು ನೋವು ಅಂದ್ರೆ ಕಾಲಿಗೆ ಅಯೋಡಿಕ್ ಸಹ ಉಜ್ತಾಳೆ. ಆದ್ರೆ ತನ್ನ ಉದ್ಯಮ ವಿಸ್ತರಿಸ್ಬೇಕು ಈ ಹಠ. ಈಗ ಅಮ್ಮನ್ ಆಸ್ತಿ ಹತ್ತು ಲಕ್ಷ ಇದೆ, ಅಪ್ಪನ್ ಆಸ್ತಿ ಅರವತ್ತು ಲಕ್ಷ ಇದೆ. ಅಪ್ಪ ಏನಾದ್ರೂ ಪ್ರೀತಿಯಿಂದ ತೆಗೆದುಕೊಟ್ರೆ ಮುಂದಿನ ಸಲ ಬರುವಾಗ ತಾನು ಅದೇ ಬೆಲೆಯ ಏನಾದ್ರೂ ಒಂದು ಅಪರೂಪದ ವಸ್ತು ಗಂಡಸರು ಉಪಯೋಗಿಸೋ ಅಂಥದ್ದು ಅಪ್ಪನ್ಗೆ ಕಾಣಿಕೆ ಕೊಡ್ತಾಳೆ. ಅಪ್ಪ ಶಾಸ್ತ್ರೋಕ್ತವಾಗಿ ನಮ್ಮ ಮದ್ವೆ ಮಾಡ್ಬೇಕು ಅಂತ ಇದ್ದಾರೆ. ಇರೋ ಒಬ್ಬ ಮಗಳು ಕನ್ಯಾದಾನದ ಪುಣ್ಯ ಬರ್ಲಿ ಅಂತ ಅಪ್ಪ. ಆದ್ರೆ ಅಮ್ಮನ್ಗೆ ಹೆಣ್ಣು ಅಂದ್ರೆ ದಾನ ಕೊಡೋ ವಸ್ತು ಅಲ್ಲ, ರಿಜಿಸ್ಟರ್ ಮ್ಯಾರೇಜ್ ಆಗ್ಲಿ, ಹೇಗಿದ್ರೂ ಇಬ್ರು ಒಪ್ಪಿದ್ದಾರೆ ಅಂತ. ಆದ್ರೆ ಅಪ್ಪ ಲೋಕಾರೂಢಿಗೆ ತಲೆ ಬಾಗ್ತಾರೆ. ಅಪ್ಪನ ತಂತಿ ಅವ್ರ ಗಂಡ ಅಂದ್ರೆ ನಮ್ ಸೋದ್ರತ್ತೆ ಸೋದ್ರ ಮಾವ ಹಸೆಯ ಮೇಲೆ ಕುತ್ಕೋತಾರೆ. ಬಹುಶಃ ನಮ್ ಮದ್ವೆ ಟೈಮ್ಗೆ ಅಮ್ಮ ಸಿಂಗಪೂರ್ನಲ್ಲಿ ಇರ್ತಾಳೆ ಅನ್ಸುತ್ತೆ ಎಂದಳು. ಸರಿ, ಇಷ್ಟು ಸ್ವತಂತ್ರವಾದಿ ಆದವರು ನಿನ್ನ ಮೈಸೂರ್ಗೆ ಹೋಗೋದು ಏಕೆ ವಿರೋಧಿಸಿದ್ರು ಎಂದ. ಇಂದಿನ ದಿನ ನಡೆದ ನಿಜವಾದ ಸಂಭಾಷಣೆ ಹೇಳಿಬಿಡ್ಲೆ ಎಂದುಕೊಂಡ್ಲು. ಹ್ಮ್ ಈ ಮದ್ವೆ ನಿಂತೋದ್ರೆ ಎನಿಸ್ತು. ಜಾಣತನವಾಗಿ, ಏನೋ ಅಮ್ಮ ಮೂಡಿ ಫೆಲೋ, ತನ್ನದಾದ ಕೆಲವು ಆಜ್ಞೆ ಮಾಡಿಬಿಡ್ತಾಳೆ. ಅಮ್ಮನ ಆಜ್ಞೆ ಪಾಲಿಸೋದ್ರಲ್ಲಿನೂ ಹಿತ ಇದೆ ಅನ್ಸುತ್ತೆ. ನಮ್ ಕುಟುಂಬ ಏನೋ ತುಂಬಾ ಮಾಡ್ರನ್ ಇದೀವಿ, ಆದ್ರೆ ನೂರಕ್ಕೆ ತೊಂಬತ್ತು ಪಾಲು ನನ್ ಗೆಳತಿಯರೆಲ್ಲ ಮಧ್ಯಮ ವರ್ಗದ ಕುಟುಂಬದವರು. ಮದ್ವೆ ಮುಂಚೆ ಊರೂರು ತಿರುಗ್ತಾರಲ್ಲ ಅಂತ ಅನ್ಕೋಬಾರ್ದು. ಒಂದ್ ಕೆಲ್ಸ ಮಾಡಿ, ನಿಮ್ ತಾಯಿನೇ ಇಲ್ಲಿ ಕರ್ಕೊಂಡ್ ಬನ್ನಿ, ನಮ್ ಮನೆಯೆಲ್ಲ ನೋಡ್ಲಿ, ತನ್ ಮಗ ಪ್ರೀತಿಸಿರೋ ಹುಡುಗಿ ಎಂಥ ಕೋಟ್ಯಾಧೀಶ್ವರ ಮಗಳು ಎಂದು ಅವರಿಗೆ ಅರಿವಾಗ್ಲಿ. ಹೇಗಿದ್ರೂ ಮುಂದೆ ಅವರು ಬಾಳ್ಬೇಕಾದ ಮನೆ, ಈ ಮನೆ ಹೇಗಿದೆ ಅಂತ ಬಂದು ನೋಡ್ಲಿ ಎಂದಳು. ಅವನ ಮನಸ್ಸು ಗೊಂದಲಗೊಂಡಿತ್ತು. ತಾನು ಮನಸ್ಸಿನಲ್ಲೇ ಕನಸು ಕಟ್ಟಿ ಆಶಿಸಿದ ರೂಪವತಿ ಸಿಗುತ್ತಿದ್ದಾಳೆ. ತನ್ನದು ಈ ಸಲ ಸಿ ಎ ಮುಗಿಯುತ್ತೆ, ಇವರ ಕಂಪ್ನಿಯಲ್ಲೇ ಉದ್ಯೋಗ, ಮುಂದೆ ಎಲ್ಲ ಆಸ್ತಿಗೆ ವಾರಸುದಾರ. ಇಂಥ ಅವಕಾಶ ಬಿಡ್ಬೋದೆ ಎಂದು ಒಂದು ಮನಸ್ಸು. ಆದ್ರೆ ಇವಳು ಗಂಡನಿಗೆ ವಿಧೇಯಳಾದ ಹೆಂಡತಿಯೂ ಆಗಲಾರಳು, ತನ್ನ ತಾಯಿಗೆ ವಿಧೇಯಳಾದ ಸೊಸೆಯೂ ಆಗಲಾರಳು. ಚಿನ್ನದ ಸೂಜಿ ಎಂದು ಕಣ್ಣು ಚುಚ್ಚಿಕೊಳ್ಳಲಾದೀತೆ ಎನಿಸಿತು. ತನ್ನ ಮನಸ್ಸಿನ ಉಮ್ಮಳ ತಡೆಯಲಾರದೆ ತನ್ನ ಆಪ್ತ ಗೆಳೆಯ ಸೋಮನಾಥನ ಸಲಹೆ ಕೇಳಿದ. ಬಡ ಹುಡುಗಿಯಾದ್ರೆ ತಾನೇ ವಿಧೇಯಳಾಗಿರ್ತಾಳೆ ಅಂತ ಗ್ಯಾರಂಟಿ ಏನು? ನಮ್ಮ ದೊಡ್ಡಣ್ಣನಿಗೆ ಬಡವರ ಮನೆ ಹುಡುಗಿನೇ ತಂದಿದ್ದು. ವಧು ಪರೀಕ್ಷೆ ಸಮಯದಲ್ಲಿ ಸಾಧು ಅರಗಿಳಿ ಇದ್ದಂಗೆ ಇದ್ಲು. ಇಲ್ಲಿ ಬಂದ ಒಂದು ವರ್ಷದಲ್ಲಿ ರಾಕ್ಷಸಿ ಹಾಗೆ ನಮ್ಮಮ್ಮನ ಜೊತೆ ಜಗಳ ಕಾದು ಈ ಜಾಯಿಂಟ್ ಫ್ಯಾಮಿಲಿ ಯಾರಿಗ್ ಬೇಕು ಅಂತ ನಮ್ಮ ಅಣ್ಣನ ಜೊತೆ ಬೇರೆ ಹೋದ್ಲು. ಅಲ್ಲಿ ಗಂಡನಿಗಾದ್ರೂ ಆತ್ಮೀಯಳಾಗಿ ಇದ್ದಾಳಾ? ಮಹಾ ಸಂಶಯದ ಸ್ವಭಾವ. ಎದುರು ಮನೆ ಹುಡ್ಗೀರನ್ನ ನೋಡಿದಿರಿ, ಪಕ್ಕದ ಮನೆ ಪದ್ಮಮ್ಮನ್ ಮುಖ ನೋಡಿ ನಕ್ಕಿದ್ಯಾಕೆ? ಸೈಕಲ್ ತಗೊಂಡು ಹಿಂದಿನ ಬೀದಿ ಸುತ್ತು ಬಳಸಿ ಏಕೆ ಹೋಗ್ತೀರಿ? ಆ ಮಾಲ್ತಿ ಮನೆ ಹಾದು ಹೋಗ್ದಿದ್ರೆ ನಿಮ್ಗೆ ತಿಂದನ್ನ ಜೀರ್ಣ ಆಗಲ್ವಾ? ಆ ವಯ್ಯಾರಿ ಕಾಂಪೌಂಡ್ನಲ್ಲಿ ನಿಂತಿರ್ತಾಳಲ್ಲ ಬಿನ್ನಾಣವಾಗಿ ಸೆರಗು ಹಾರಿಸ್ತಾ, ಹೀಗೆ ಗಂಡನ ಜೀವ ಹಿಂಡ್ತಾಳೆ. ಎರಡನೇ ಅಣ್ಣನ ಹೆಂಡತಿ ರೂಪವತಿ ಆಗೋ ಡಾಕ್ಟರ್ ಮಗಳು. ಅಣ್ಣ ಬ್ಯಾಂಕ್ ಆಫೀಸರ್ ಆದ್ರೂ ನಮ್ಮ ಮಧ್ಯಮ ವರ್ಗದ ಕುಟುಂಬಕ್ಕೆ ಮೀರಿದ ಹುಡುಗಿ ಅಂತಲೇ ಎಲ್ರಿಗೂ ಸಂಶಯವಿತ್ತು. ಆಶ್ಚರ್ಯ ಅಂದ್ರೆ ಬೇರೆ ಮನೆ ಹೊಣೆಗಾರಿಕೆ ಅವಳಿಗೆ ಬೇಕಾಗಿಲ್ಲ. ಅಣ್ಣ ಸಂಬಳ ಬಂದ್ರೆ ಮೂರ್ ಸಾವಿರ ಮನೆ ಖರ್ಚು ಅಂತ ತಾಯಿ ಕೈಗೆ ಹಾಕ್ತಾನೆ. ಅವಳಿಗೂ ಶಾಪಿಂಗ್ ಮಾಡಿಸಿ ಸೀರೆ ಬಟ್ಟೆ ಕೊಡಿಸ್ತಾನೆ. ಕೋಣೆಯಿಂದ ಹೊರಗ್ ಬಂದ್ರೆ ಸ್ನಾನ ಊಟ ತಿಂಡಿಗ್ ಮಾತ್ರ. ಮಾತಾಡಿದ್ರೆ ಮುತ್ತು ಉದುರುತ್ತೆ ಅನ್ನೋ ಆಗಿರ್ತಾಳೆ. ಮೊದಲಿನ ಅತ್ತಿಗೆ ಹಾಗೆ ಜಗಳ ರಣರಂಪ ಇಲ್ಲ. ಆದ್ರೆ ಒಂದು ಕೆಲ್ಸ ಮಾಡಲ್ಲ. ಒಂದ್ ಕಡ್ಡಿ ಆ ಕಡೆಗೆತ್ತಿ ಈ ಕಡೆ ಇಡಲ್ಲ. ಮನ್ಸ್ ಬಂದಾಗ ತವ್ರ ಮನೆಗೋಗಿ ತಿಂಗ್ಳಾನ್ಗಟ್ಲೆ ಇದ್ ಬರ್ತಾಳೆ. ಸೊಸೆಯರಿಂದ ಸುಖ ಪಡೋ ಹಣೆ ಬರಹ ನನ್ಗಿಲ್ಲ ಅಂತ ಅಮ್ಮ ಚಡ್ಪಡಿಸ್ತಾಳೆ. ನಿನ್ಗೆ ಇದೆಲ್ಲ ಯಾಕೆ ಹೇಳ್ದೆ ಅಂದ್ರೆ ಮಧ್ಯಮ ವರ್ಗದ ಹುಡ್ಗಿ ಅಂದ್ ಮಾತ್ರಕ್ಕೆ ವಿಧೇಯತೆ ಪಡಿ ಹಚ್ಚು ಇರ್ತಾರೆ ಅಂತ ಭಾವಿಸ್ಬೇಡ. ಈಗಿನ ಕಾಲದಲ್ಲಿ ಮಧ್ಯಮ ವರ್ಗದ ಹುಡ್ಗೀರು ಒಂದು B A B S C ಮಾಡಿರ್ತಾರೆ. ಸಾವಿರ ಸಾವಿರದ ಐನೂರಾದ್ರೂ ಸಂಪಾದಿಸ್ತಿರ್ತಾರೆ. ಕೆಲವರಂತೂ ತಾವು ವಿಮೆನ್ಸ್ ಲಿಬ್ಬಿನ ತುಣುಕುಗಳಂತಲೇ ತಿಳಿದಿರ್ತಾರೆ. ನನ್ನ ಕೇಳಿದ್ರೆ ಅಪ್ಸರೆ ಅಂತ ಹುಡ್ಗಿ, ಕುಬೇರನಂತ ಮಾವ, ತಾವಾಗಿ ಒಲಿದ್ ಬಂದಿದ್ದಾಳೆ. ಅವರಪ್ಪ ಅಮ್ಮನೂ ಮದ್ವೆ ವಿರೋಧಿಸಿಲ್ಲ, ನಿನ್ ಸಮಾನ ಮದ್ವೆ ವಿರೋಧಿಸಿಲ್ಲ, ನಿನ್ನ ಸಮಾನ ಯಾರು ಎಂದ.
ಅವನ ಮನಕ್ಕೆ ಒಂದು ಸ್ಪಷ್ಟ ಕಲ್ಪನೆ ಬಂತು. ಶನಿವಾರ ಒಬ್ಬನೇ ಊರಿಗೋದ. ಊರು ಜನ ಸೋದರ ಮಾವಂದ್ರು ಸೇರಿದ್ರು. ಹುಡ್ಗಿ ಬರ್ಲಿಲ್ವಾ ರಾಜು ಎಂದಳು ತಾಯಿ. ಇಲ್ಲಮ್ಮ, ಏನೋ ಮೆನ್ಸಸ್ ಡೇಟ್ ಅಂತೆ ಎಂದ. ಮೈಸೂರ್ ಪಾಕ್ ಅಡ್ಗೆ ಮಾಡಿಸಿ ಕಾದಿದ್ಲಯ್ಯ ನಿನ್ ತಾಯಿ, ಒಬ್ಬ ಸೋದರ ಮಾವ ಅಪಹಾಸ್ಯ ಮಾಡುವಂತೆ ಹೇಳಿದ. ಒಂದ್ ಮಾತು ರಾಜು, ಮದ್ವೆಗ್ ಮೊದ್ಲೇ ಆ ಹುಡ್ಗಿಗೆ ಅವರಪ್ಪನ್ಗೆ ಹೇಳ್ಬಿಡು, ಹುಡ್ಗಿ ಇಲ್ಲಿ ನಿಮ್ಮಮ್ಮನ್ಗೆ ಸೊಸೆಯಾಗಿ ಬಂದಿರ್ಬೇಕು. ಅವರು ನಿನ್ನನ್ನ ಅಳಿಯನಾಗಿ ಆರಿಸ್ಕೊಂಡು ಹೋಗ್ಬಾರ್ದು. ನಿಮ್ಮಮ್ಮ ಪಡ್ಬಾರ್ದು ಕಷ್ಟಪಟ್ಟು ನಿನ್ನನ್ನ ಒಬ್ಬ ಮನುಷ್ಯನಾಗಿ ರೂಪಿಸಿದ್ಲು. ಆ ಲಾಭ ಬೇರೆಯವರು ಅಪಹರಿಸಬಾರ್ದು. ಸುಂದರ ವಿದ್ಯಾವಂತ ತರುಣ ಪುಕ್ಕಟ್ಟೆ ಅಳಿಯನಾಗಿ ಸಿಕ್ಕ ಅಂತ ಆ ಶ್ರೀಮಂತ ಭ್ರಮಿಸಿದ್ರೆ ಸರಿಯಾಗಿ ಬುದ್ಧಿ ಕಲ್ಸು ಎಂದ ಒಬ್ಬ ಸೋದರ ಮಾವ. ಅವನೇನು ದಡ್ಡನೇ, ಅವ್ರ ಮನೆ ಅಳಿಯನಾಗಿ ಹೋಗಿ ಎಂಜಲು ಲೋಟ ತೊಳಿಲಿಕ್ಕೆ? ತಾಯಿ ಅಂದ್ರೆ ಪಂಚಪ್ರಾಣ ಇಟ್ಟಿದ್ದಾನೆ, ಸೊಸೆಯೇ ಇಲ್ಲಿ ಬರ್ತಾಳೆ ಎಂದ ಇನ್ನೊಬ್ಬ ಮಾವ. ಅವನ ಮುಖ ಕಂಗೆಟ್ಟಿತು. ರಾತ್ರಿ ಮೈಸೂರ್ ಪಾಕು, ಹಾಲ್ಕೀರು, ಕಲಸನ್ನ, ಅಂಬೊಡೆಯ ಔತಣದೂಟ ಉಂಡು ಅವರೆಲ್ಲ ಹೊರಟು ಬಿಟ್ರು. ಸೊಸೆಯನ್ನಂತೂ ತೋರಿಸ್ಲಿಲ್ಲಲ್ಲಮ್ಮ, ಬರೀ ಸಿಹಿ ಊಟ ಹಾಕ್ಸಿದಿ ಎಂದರು. ವನಜಮ್ಮ ನಕ್ಕು, ತೋರಿಸ್ತೀನಿ, ಊರಿಗ್ ಬಂದವಳು ನೀರಿಗ್ ಬರ್ದೇ ಇರ್ತಾಳೆಯೇ ಎಂದಳು. ನನ್ಗೇನೋ ಅವರು ನಿನ್ ಮಗನ್ನೇ ಅಪಹರಿಸ್ತಾರೆ ಅನ್ಸುತ್ತೆ, ನಿನ್ಗಿರೋದು ಒಬ್ಬ ಮಗ, ಸ್ವಲ್ಪ ವಿಚಾರಿಸ್ಕೊಡಮ್ಮ ಎಂದ ದೊಡ್ಡಣ್ಣ. ಆಗ್ಲಿ, ನನಗೇ ಇಲ್ಲದ ಚಿಂತೆ ನಿನಗ್ಯಾಕಣ್ಣ ಎಂದು ನಗುತ್ತಲೇ ಬೀಳ್ಕೊಟ್ಟಳು. ಮುಂದುವರಿಯುವುದು.